ಇದು ಸೌಂಡ್ ಕರೆಕ್ಟ್ ಆಗೈತೆ. ಬೆಂಗಳೂರಿನ ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಮೊದಲನೇದಾಗಿ ನಿಮ್ಗೆಲ್ರಿಗೂ ನನ್ನ ಹೃದಯಾಳದಿಂದ ನಿಮ್ಗೆಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ ಇವತ್ತು ನನಗೆ ಹೆಬ್ಬಾಳ ಕ್ಷೇತ್ರದಲ್ಲಿ ನಿಂತು ಅತ್ಯಧಿಕ ಮತಗಳಿಂದ ಇವತ್ತು MLA ಮಾಡಿದ್ರಿ. ಇದು ನಿಮ್ಮೆಲ್ಲರ ಆಶೀರ್ವಾದ. ಇವತ್ತಿಗೆ ನಾನು ಕುತ್ಕೊಂಡು ನಿಂತ್ಕೊಂಡು ನಾನು ಮಾತಾಡಬೇಕು ಅಂದ್ರೆ ನಾನು ನಮ್ಮ ಗೋವಿಂದರಾಜಣ್ಣ, ವಾಜಿದು, ಬಾಲಾಜಿ, ಜಯರಾಮು ಮತ್ತು ನಮ್ಮ ದಿನ್ನೂರೆಲ್ಲ ಸುಬ್ಬಯ್ಯ, ಸುಬ್ಬಯ್ಯ ಇರೋ ಕೇಳಿಸ್ಕೊ, ಸುಬ್ಬಯ್ಯ ಎಲ್ಲ ಎಲ್ಲ ನಾಗ ಎಲ್ಲ ಇರೋದೆಲ್ಲ ಎಲ್ಲ ಹಿಂದೆ ಹೋದ್ರ ರಮೇಶ್ ಬಂದಿದ್ದಾ? ನಮ್ಮ ಓಕೆ. ಇದೆಲ್ಲ ನೀವು ಇಟ್ಟಂತ ವಿಶ್ವಾಸ, ನಿಮ್ಮ ಪ್ರೀತಿಯಿಂದ ಇವತ್ತು ನೀವು MLA ಮಾಡಿದ್ರಿಂದನೇ ನಾನಿವತ್ತು ಮಂತ್ರಿ ಆಗಿರೋದು. ನಿಮ್ಮ ಪ್ರೀತಿ ಯಾವತ್ತೂ ನಾನು ಮರೆಯಲ್ಲ. ನಿಮ್ಗೆಲ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ದೇವರು ನಿಮಗೆ ಒಳ್ಳೇದು ಮಾಡಲಿ. ಮುಂದಿನ ದಿವಸಗಳಲ್ಲಿ ಯಾವುದೇ ಸಂದರ್ಭದಲ್ಲಿ ನಿಮ್ಮ ಎಲ್ಲ ಕಷ್ಟಗಳಿಗೆ ಸುಖಗಳಿಗೆ ನಾವು ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಾನು ಸ್ವಲ್ಪ ಬರೋದು ಸ್ವಲ್ಪ ಕಮ್ಮಿ ಆದ್ರೂ ನಮ್ಮ ಲೀಡರ್ಸ್ ಎಲ್ಲ ಇದಾರಲ್ಲ, ನಿಮ್ಮೆಲ್ಲ ಕೆಲಸಗಳು ಮಾಡ್ಲಿಕ್ಕೆ ನಾವು ಯಾವತ್ತೂ ಸಿದ್ಧ ಇರ್ತೀವಿ. ಏ ಗಲಾಟೆ ಮಾಡ್ಬಾರ್ದು, ಏ ಇರಪ್ಪ, ಏ ಇರೋ ಜನ. ಇವತ್ತು ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವು ಸರ್ಕಾರ ನಡೆಸ್ತಾ ಇದ್ದೀವಿ. ನೀವು ಹೆಂಗೆ ಯಾವ ತರ ನನ್ನ ಪ್ರೀತಿಯಿಂದ ನೀವು ಗೆಲ್ಸಿ ಅಸೆಂಬ್ಲಿ ಕಳಿಸಿದ್ರಿ ಅಂದ್ರೆ MLA ಮಾಡಿದ್ರಿ, ಅದೇ ತರ ಇಡೀ ರಾಜ್ಯದಲ್ಲಿ ನಿಮ್ ತರನೇ ನನ್ನ ಬಂಧುಗಳು ಇವತ್ತು ಹಿಂದೂಗಳಾಗ್ಲಿ, ಮುಸಲ್ಮಾನರಾಗ್ಲಿ, ಕ್ರಿಶ್ಚಿಯನ್ಸ್ ಆಗ್ಲಿ, ನೀವೆಲ್ಲ ಯಾವುದೇ ಜಾತಿ ನೋಡಿಲ್ಲ. ನನಗೆ ಜಾತಿಯನ್ನು ಮೀರಿ ನನಗೆ ಗೆಲ್ಸಿಕೊಟ್ಟಿದ್ದಕ್ಕಾಗಿ ಹೆಬ್ಬಾಳ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಬಂಧುಗಳಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಿಮ್ ತರಾನೇ 139, 130 ನನ್ನ ಬಿಟ್ಟು ಇನ್ನು 138 ಜನನ ನೀವು MLA ಮಾಡಿದ್ರು. ನಿಮ್ಮೆಲ್ಲರ ಆಶೀರ್ವಾದದಿಂದ ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ನಾನು ಈ ರಾಜ್ಯದ ಮಂತ್ರಿ ಆಗಿದ್ದೀನಿ. ನಾನು ಮಂತ್ರಿ ಆಗಿರೋದು ನಿಮ್ಮ ಆಶೀರ್ವಾದದಿಂದ. AICC ಅವರು ನನಗೆ, ಸಿದ್ದರಾಮಯ್ಯನವರು ನನಗೆ ಮಂತ್ರಿ ಮಾಡ್ತಾರೆ ಬಾಜಿ, ನೀವು MLA ಮಾಡಿದ್ ನೀವು MLA ಮಾಡಿಲ್ಲ ಅಂದ್ರೆ ನಾನು ಮಂತ್ರಿನೂ ಇಲ್ಲ, ಯಾವ ಥರದ್ದು ಇಲ್ಲ. ಇದರ ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ ಅಂತ ನಾನು ಹೇಳಿಕ್ ಬಯಸ್ತೀನಿ. ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಎಲ್ಲ ಹೆಣ್ಮಕ್ಳಿಗೆ ಇಡೀ ರಾಜ್ಯದಲ್ಲಿ ಫ್ರೀ ಓಡಾಡಲಿಕ್ಕೆ ಬಸ್ಸು, ಎಲ್ಲ ಬಸ್ಸಲ್ಲಿ ಫ್ರೀ ಓಡಾಡ್ತಾ ಇದ್ರಲ್ಲ, ಎಲ್ಲ ಹೆಣ್ಮಕ್ಳು ಓಡಾಡ್ತಾ ಇದ್ದೀರಲ್ಲ, ಕೊಟ್ಟವ್ರು ಯಾರು? ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ. ಇದನ್ನ ನಾವು ಯಾವತ್ತೂ ನೆನ್ಸ್ಕೋಬೇಕು. ಯಾರ್ತನ ಮನೇಲಿ ಒಂದು ಲೋಟ ನೀರು ಕುಡಿದ್ರೇನೋ ನಾವು ಅವ್ರನ್ನ ಮರಿಬಾರ್ದು ಅಂತ. ಅದೇ ತರ ನಿಮ್ಮ ಇದನ್ನು ನಾನು ಮರೆಯಲ್ಲ ಯಾವತ್ತು. ನೀವು ನನ್ನ ಮೇಲೆ ಬಹಳಷ್ಟು ನಿಮ್ಮ ಋಣ ನನ್ನ ಮೇಲೆ ಇದೆ. ಆ ಋಣವನ್ನು ಸ್ವಲ್ಪ ಸ್ವಲ್ಪವಾಗಿ ತೀರಿಸುವಂತ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ಮತ್ತೆ 200 ಯೂನಿಟ್ ಕರೆಂಟ್ ಫ್ರೀ. ಯಾರಾದ್ರೂ ಇಲ್ಲಿರೋರು ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ? ಎಷ್ಟು ಜನ ಕಟ್ತಾ ಇದ್ದೀರಾ ಕರೆಂಟ್ ಬಿಲ್? ಯಾರು ಕಟ್ತಾ ಹಿಂದೆ ಕೇಳಿಸ್ತಾ ಇತ್ತಾ? ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ? ಯಾರು ಕಟ್ತಾ ಇರೋದು? ಅಜ್ಜಿ, ನೀನ್ ಸಾವುಕಾರ ಅಜ್ಜಿ. ಹಂಗಾದ್ರೆ ಯಾರ್ಯಾರು ಕರೆಂಟ್ ಬಿಲ್ ಕಟ್ತಾರೆ ಅವರೆಲ್ಲ ಸಾವುಕಾರ. ಅದ ಬಾಡಿಗೆ ಮನೆಯಲ್ಲಿ 100 ರೂಪಾಯಿ ಕಟ್ಟಂಗಿಲ್ಲ, 1 ರೂಪಾಯಿ ಕಟ್ಟಂಗಿಲ್ಲ. ಆದ್ರಿಂದ ಸಿದ್ದರಾಮಯ್ಯನವರು ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಬಸ್ಸು ಹೆಣ್ಮಕ್ಳಿಗೆ, ನನ್ನ ಸಹೋದರಿಯರಿಗೆ ಫ್ರೀಯಾಗಿ ಬಸ್ ಕೊಟ್ಟರು. ಮತ್ತೆ ಹೆಣ್ಮಗಳು ಯಾರ್ಯಾರು ಕರೆಕ್ಟಾಗಿ ಡಾಕ್ಯುಮೆಂಟ್ ಇದೆ ಅವರು ಗೃಹಲಕ್ಷ್ಮಿ 2-2 ಸಾವಿರ ರೂಪಾಯಿ ಮನೆಗೆ, ಮನೆ ಯಜಮಾನಿಗೆ 2-2 ಸಾವಿರ ರೂಪಾಯಿ ಮಾತ್ರ. ಮತ್ತೆ 5 ಕೆಜಿ ಅಕ್ಕಿ ಫ್ರೀ, 5 ಕೆಜಿ ಅಕ್ಕಿ ದುಡ್ಡು ಕೊಡ್ತಾ ಇದ್ರು. ಈಗ 10 ಕೆಜಿ ಅಕ್ಕಿ ಪ್ರತಿ ತಿಂಗಳು ಕೊಡ್ತಾವ್ರೆ. ನಾನು ಈ ಸರ್ತಿ ಅಕ್ಕಿ ಕೊಡ್ತಾ ಇಲ್ಲ, ಯಾಕಂದ್ರೆ ಸಿದ್ದರಾಮಯ್ಯನವರು 10 ಕೆಜಿ ಅಕ್ಕಿ ಕೊಡ್ತಾವ್ರೆ. ಅದಕ್ಕೆ ಅಕ್ಕಿ ಬದಲು ಗೋಧಿ, ಏನಧ್ಯಕ್ಷ ನಂಗೆ ಹೇಳಕ್ ಬರಲ್ಲ, ಗೋಧಿ, ರವೆ, ಬೇಳೆ, ಶಾಮ್ಯ, ಬೆಲ್ಲ, ಎಣ್ಣೆ ಇದೆಲ್ಲ ಕೊಡ್ತಾ ಇದ್ದೀವಿ. ಸ್ವಲ್ಪ ಜಾಸ್ತಿ ದುಡ್ಡಾದ್ರೂ ನಮ್ಮ ಗೋವಿಂದಣ್ಣು, ವಾಜಿದ್ದು, ಬಾಲಾಜಿ ಎಲ್ಲ ಕೊಡೋಣ ಅಂತ ಹೇಳಿದ್ರು. ನಾನು ಅದನ್ನ ಹಿಂದೆ ನೋಡಲ್ಲ, ನಿಮ್ಗೆ ಕೊಡ್ಲಿಕ್ಕೆ ನನ್ಗೆ ಖುಷಿ ಆಗ್ತದೆ. ಯಾಕಂದ್ರೆ ನೀವು ನನ್ನ ಮೇಲೆ ಇಟ್ಟಂತ ಪ್ರೀತಿಗೆ ಇವತ್ತು ನಾನು MLA ಆಗಿರೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ, ನಾನು ಮಂತ್ರಿ ಆಗಿದ್ದೀನಿ. ನಾವು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇರೋ ತನಕ ನಿಮ್ಗಳ ಸೇವೆ ಮಾಡಲಿಕ್ಕೆ ನಾವು ಸದಾ ಸಿದ್ಧ ಇರ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಇನ್ನೊಂದ್ಸರಿ ಪುನರುಚ್ಚಾರ ಮಾಡ್ಬಿಡ್ತೀನಿ. ಈ ದೇಶದಲ್ಲಿ ಉಳಿದಂತಹ ಏನಧ್ಯಕ್ಷ ಯಾವ್ದು ನಮ್ಮ ಬಾಲಾಜಿ ಜ್ಞಾಪಕ ಆಯ್ತು. ಎಲೆಕ್ಷನ್ ಟೈಮ್ ಇದ್ದಾಗ ಬಹಳಷ್ಟು ಜನ ನಿಮ್ಮ ಮನೆ ಹತ್ರ ಬರೋದು.
ಕುತ್ಕೊಳ್ಳಿ, ಕುತ್ಕೊಳ್ರಿ, ಕೊಡ್ತೀರಿ, ಕುತ್ಕೊಳ್ಳಿ, ಕುತ್ಕೊಳ್ರಮ್ಮ, ಕುತ್ಕೊಳ್ಳಿ. ಅಲ್ಲೇ ಬರುತ್ತೆ, ಅಲ್ಲೇ ಬರುತ್ತೆ, ಅಲ್ಲೇ ಬರುತ್ತೆ, ಅಲ್ಲೇ ಕುತ್ಕೊಳ್ಳಿ, ಅಲ್ಲೇ ಕುತ್ಕೊಳ್ಳಿ, ಅಲ್ಲೇ ರೀ, ಅಲ್ಲೇ ರೀ. ಜಾವ ಬಿಡಿ, ಜಾವ ಬಿಡಿ, ಇಲ್ಲಿ. ಜಾವ ಬಿಡಿ. ಯಾರು ಬರಬೇಡಿ, ಅಲ್ಲೇ ರೀ.
ಅಲ್ಲೇ ಹೋಗೋಣ.
ಇನ್ನೊಂದು ಎಲ್ಲಿ ಅಧ್ಯಕ್ಷ? ಇಲ್ಲೇನಾ? ಇನ್ನೊಂದು.